ದೀಪದಲ್ಲಿ ಬ್ರಹ್ಮ, ಎಣ್ಣೆಯಲ್ಲಿ ಲಕ್ಷ್ಮಿ, ಜ್ಯೋತಿಯಲ್ಲಿ ಅಷ್ಟಲಕ್ಷ್ಮಿಯನ್ನ ನೆನೆದು ಸುಖ ದುಃಖವನ್ನ ಮರೆತು ಪ್ರತಿ ಮನೆಯಲ್ಲಿ ಮತ್ತು ಪ್ರತಿಯೊಬ್ಬರ ಮನ ಮನೆಗಳಲ್ಲಿ ದೀಪಾವಳಿಯ ದೀಪ ಬೆಳಗಲಿ ಎಂದು ಹಾರೈಸುತ್ತಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರಿ ಸಂಘ ಕುಷ್ಟಗಿ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಅಧ್ಯಕ್ಷರಾದ ಮುಕ್ಕಣ್ಣ ಹುಬ್ಬಳ್ಳಿ, ಉಪಾಧ್ಯಕ್ಷರಾದ ಬಸನಗೌಡ ಗೌಡರ್, ನಿರ್ದೇಶಕರಾದ ಸಿದ್ದರಾಮಪ್ಪ ಅಮರಾವತಿ, ಬೀರಪ್ಪ ಕುರಿ, ಮಲ್ಲಿಕಾರ್ಜುನ್ ಲಕ್ಕಲ್ಕಟ್ಟಿ, ದಂಡಪ್ಪ ಹೊಸ್ಮನಿ, ಶರಣಪ್ಪ ತಮ್ಮಿನಾಳ್, ಮಲ್ಲಪ್ಪ ಕುದುರಿ, ಹೈದರಲಿ, ಬಸವರಾಜ್ ಗುಡಗೇರಿ, ಪರಮೇಶ್ ಇಟಗಿ, ಅಮರೇಗೌಡ ಸಣ್ಣನಿಂಗಪ್ಪನವರ್, ರುದ್ರಪ್ಪ ಬೂದಿಹಾಳ್, ಉಮಾ ನಾಗೂರು, ರುದ್ರಮ್ಮ ಗುತ್ತೂರು ಸೇರಿದಂತೆ ಪ್ರಾಥಮಿಕ ಶಾಲಾ ಪತ್ತಿನ ಸಹಕಾರಿ ಸಂಘದ ಸಿಬ್ಬಂದಿ ವರ್ಗದವರು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಹಾಗೂ ತಾಲೂಕಿನ ಸಮಸ್ತ ಸರ್ವ ಶಿಕ್ಷಕ ಶಿಕ್ಷಕಿಯರಿಗೆ, ಜನತೆಗ ಹಾಗೂ ಸರ್ವರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು.